ವ್ಯವಸಾಯದ ಮೂಲಗುಟ್ಟು ಎನ್ನುವ ಮಾತನ್ನು ಹೇಳಿರ್ತಕ್ಕಂಥ ಮಾಂತೇಶ್ ಸರ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಈ ಒಂದು ಕಂಪನಿಯ ಬೀಜಗಳನ್ನು ತಮ್ಮ ಜಮೀನುಗಳಲ್ಲಿ ಬೀಜವನ್ನು ಬಿತ್ತಿ ಫಸಲನ್ನು ತೆಗೆಯುವಂತ ಪ್ರಗತಿಪರ ರೈತರಿಗೆ ಈ ವೇದಿಕೆಯ ಮೇಲ್ಭಾಗದಲ್ಲಿ ಸನ್ಮಾನ ಕಾರ್ಯಕ್ರಮ. ಪ್ರಥಮದಲ್ಲಿ ಸದ್ಗುರು ಅಬ್ಬಾಸಲಿ ತಾತನವರ ಶಿಷ್ಯರೂ ಆಗಿರ್ತಕ್ಕಂಥ, ಭಕ್ತರೂ ಆಗಿರ್ತಕ್ಕಂಥ, ಗೋನ್ವಾರ ಗ್ರಾಮದ ಹಿರಿಯರೂ ಆಗಿರ್ತಕ್ಕಂಥ ಶ್ರೀ ಶಂಭುಲಿಂಗಪ್ಪ ಗೌಡರು ವೇದಿಕೆಗೆ ಆಗಮಿಸಿ ಗುರುಗಳಿಂದ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಪ್ರಗತಿಪರ ರೈತರು ಆಗಿರ್ತಕ್ಕಂಥ ಶಂಭುಲಿಂಗಪ್ಪ ಗೌಡರವರಲ್ಲಿ ವಿನಂತಿ. ಜಯಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಮಹಾದೇವ್. ಸುಗಂಧಭರಿತ ಹೂವಿನ ಮಾಲೆ ಹಾಗೂ ಶಾಲನ್ನು ಹೊದಿಸುವುದರ ಮೂಲಕ ರೈತರ ಜೀವನ ಸುಖಕರವಾಗಿರಲಿ ಎಂದು ಸನ್ಮಾನ ಮಾಡಿರ್ತಕ್ಕಂಥ ಪೂಜ್ಯ ಗುರುಗಳಿಗೂ, ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಪ್ರಗತಿಪರ ರೈತರಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ವೇದಿಕೆ ಆಸೀನರಾಗಿರ್ತಕ್ಕಂಥ ಶ್ರೀ ವೆಂಕಟೇಶ್ ಗೌಡ ಪ್ರಗತಿಪರ ರೈತರಿಗೂ ಸಹ ಈ ಸಂದರ್ಭದಲ್ಲಿ ಪರಮಪೂಜ್ಯ ಗುರುಗಳಿಂದ ರೈತರ ಬಾಳು ಬಂಗಾರವಾಗಲಿ ಎನ್ನುವ ಸಂದೇಶದೊಂದಿಗೆ ಸನ್ಮಾನವನ್ನು ಮಾಡುವಂತಹ ಸುಸಮಯ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವಹರ ಮಹಾದೇವ್. ಗೌಡ್ರಿಗೂ ನಿರ್ವಹಿಸಿದಂತ ಪೂಜ್ಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಈ ಒಂದು ಕಂಪನಿಯ ಡಾನ್ ಮತ್ತು AK-47 ಬೀಜಗಳನ್ನು ಬಿತ್ತಿ ತಮ್ಮ ಹೊಲದಲ್ಲಿ ಬೆಳೆಸಿರುವಂತಹ ಶ್ರೀ ಯಮ್ನೂರ್ ಸಾಬ್ ಗೋನ್ವರ್ ಇವರು ಸಹ ವೇದಿಕೆಗೆ ಆಗಮಿಸಿ ಗುರುಗಳಿಂದ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಯಮ್ನೂರ್ ಸಾಬ್ ಅವರಲ್ಲಿ ವಿನಂತಿ. ಈ ಕಂಪನಿಯ ಬೀಜವಾಗಿರ್ತಕ್ಕಂಥ ಡಾನ್ ಹೈಬ್ರಿಡ್ ಬೀಜ ಹಾಗೂ AK-47 ಬೀಜಗಳನ್ನು ಬಿತ್ತಿರುವಂತಹ ಪ್ರಗತಿಪರ ರೈತರು. ಅದೇ ರೀತಿಯಾಗಿ ಈ ಕಂಪನಿಯ AK-47 ಬೀಜಗಳನ್ನು ಬಿತ್ತಿರುವಂತಹ ಗೋನ್ವಾರ ಗ್ರಾಮದ ಶ್ರೀ ವಿರೂಪಾಕ್ಷಗೌಡ ಇವರು ಸಹ ಆಗಮಿಸಿ ಪೂಜ್ಯ ಗುರುಗಳಿಂದ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಯುವ ರೈತರಲ್ಲಿ ವಿನಂತಿ.
ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಯುವ ರೈತರಿಗೂ ಸನ್ಮಾನವನ್ನು ನೆರವೇರಿಸತಕ್ಕಂಥ ಪೂಜ್ಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಗೋನಾರ್ ಗ್ರಾಮ ಪಂಚಾಯಿತಿಯ ಸದಸ್ಯರು ಆಗಿರ್ತಕ್ಕಂಥ ಈ ಒಂದು ಕಂಪನಿಯ ಬೀಜವನ್ನು ತಮ್ಮ ಹೊಲದಲ್ಲಿ ಬಿತ್ತನೆ ಮಾಡಿರುವಂತಹ ಶ್ರೀ ನಾಗರೆಡ್ಡಿ ಮೂಲಿಮನೆಯವರು ಸಹ ಆಗಮಿಸಿ ಪರಮಪೂಜ್ಯ ಗುರುವರಿಯರಿಂದ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ನಾಗರೆಡ್ಡಿ ಮೂಲಿಮನೆಯವರಲ್ಲಿ ವಿನಂತಿ. ಈ ಒಂದು ಕಂಪನಿಯ ಬೀಜಗಳನ್ನು ತಮ್ಮ ಹೊಲಗಳಲ್ಲಿ ಬಿತ್ತಿ ಹೆಚ್ಚಿನ ಇಳುವರಿ ಕಂಡುಕೊಳ್ತಕ್ಕಂಥ ಶ್ರೀ ಮಲ್ಲಯ್ಯ ಚಿನ್ನೂರ್ ಸಾಕಿನ ಅಡಿಗನಾಳ್ ಪ್ರಗತಿಪರ ರೈತರು ಇವರು ಸಹ ಈ ಒಂದು ಸಂದರ್ಭದಲ್ಲಿ ವೇದಿಕೆಗೆ ಆಗಮಿಸಿ ಪೂಜ್ಯ ಗುರುವರಿಯರಿಂದ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಶ್ರೀ ಮಲ್ಲಯ್ಯ ಚಿನ್ನೂರ್ ಸಾಕಿನ ಅಡಿಗ ಪ್ರಗತಿಪರ ರೈತರಲ್ಲಿ ವಿನಂತಿ. ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ರೈತರಿಗೂ ಸನ್ಮಾನವನ್ನು ನೆರವೇರಿಸತಕ್ಕಂಥ ಪೂಜ್ಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ನಮ್ಮ ಭಾಗದ ಹಿರಿಯ ರೈತರು ಆಗಿರ್ತಕ್ಕಂಥ ಚೌಡಯ್ಯ ಚಿಂಚರ್ಕಿ ಸಾಕಿನ್ ಪುಲ್ದಿನ್ನಿ ಇವರು ಸಹ ವೇದಿಕೆಗೆ ಆಗಮಿಸಿ ಪೂಜ್ಯ ಗುರುಗಳಿಂದ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ಚೌಡಯ್ಯ ಚಿಂಚರ್ಕಿ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ರೈತರಿಗೂ ನೆರವೇರಿಸತಕ್ಕಂಥ ಪೂಜ್ಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ನಮ್ಮ ಗೋನ್ವಾರ ಗ್ರಾಮದ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಪಾರ್ವತಮ್ಮ ಗಂಡ ವೆಂಕಟೇಶ್ ನಾಯಕ್ ಇವರು ಸಹ ಈ ಸಂದರ್ಭದಲ್ಲಿ ವೇದಿಕೆಗೆ ಆಗಮಿಸಿ ಪೂಜ್ಯ ಗುರುಗಳಿಂದ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ವೆಂಕಟೇಶ್ ಅಣ್ಣನವರಲ್ಲಿ ವಿನಂತಿ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ವೆಂಕಟೇಶ್ ಅಣ್ಣನವರಿಗೂ ನೆರವೇರಿಸುವಂತ ಪೂಜ್ಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಪರಮ ಪೂಜ್ಯ ಗುರುವರ್ಯರ ಜಮೀನುಗಳಲ್ಲಿ ಈ ಒಂದು ಬೀಜಗಳನ್ನು ಬಿತ್ತಿ ಹೆಚ್ಚಿನ ಇಳುವರಿ ಬರುವ ಹಾಗೆ ಭೂಮಿ ತಾಯಿಗೆ ಬೇಕಾಗಿರುವಂತ ನೀರನ್ನು ಹಾಯಿಸಿ ನಮ್ಮ ಕೀಟಗಳು ಬರದೇ ಇರುವ ಹಾಗೆ ಔಷಧಗಳನ್ನು ಸಿಂಪಡಿಸಿ ಮತ್ತು ಸಕಾಲಕ್ಕೆ ಗೊಬ್ಬರವನ್ನು ಹಾಕಿ ಹೆಚ್ಚಿನ ರೀತಿಯಲ್ಲಿ ಫಸಲು ಇಳುವರಿ ಬರಲು ಕಾರಣೀಭೂತರಾಗಿರ್ತಕ್ಕಂಥ ಸುವರ್ಣಪ್ಪ ಸೌಕಾರ್ ಮತ್ತು ಅವರ ಪತ್ನಿ ಇಬ್ಬರು ಈ ಒಂದು ವೇದಿಕೆಗೆ ಆಗಮಿಸಿ ಪೂಜ್ಯ ಗುರುಗಳಿಂದ ಗುರು ಸನ್ಮಾನವನ್ನು ಸ್ವೀಕಾರ ಮಾಡಿಬೇಕಾಗಿ ಈ ದಂಪತಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಗುರುಗಳ ಎಲ್ಲ ಜಮೀನುಗಳನ್ನು ನೋಡುವಂತ, ಕಾಯಕ ಮಾಡುವಂತ ಸುವರ್ಣಪ್ಪ ಸೌಕಾರ್ ಮತ್ತು ಅವರ ಪತ್ನಿಗೆ ಪೂಜ್ಯ ಗುರುಗಳು ಹೃದಯ ತುಂಬಿ ಸಂತೋಷದಿಂದ ಸನ್ಮಾನ ಮಾಡುವಂತಹ ಸುಸಮಯ.
ಏಯ್ ಇರ್ಲಿ ಕುಂದಿರ.
ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಹೊಲಗಳಲ್ಲಿ ಮಣ್ಣಿನ ಮಗನಾಗಿ ದುಡಿಯುವಂತಹ ಸುವರ್ಣಪ್ಪ ಸೌಕಾರ್ರವರಿಗೆ ಪೂಜ್ಯ ಗುರುಗಳು ಬೆಳ್ಳಿಯ ಕಡಗವನ್ನು ತೊಡಿಸಿ ನಿಮ್ಮ ಜೀವನ ಮುಂದಿನ ದಿನಮಾನಗಳಲ್ಲಿ ಸುಖಕರವಾಗಿರಲಿ ಎಂಬ ಸಂದೇಶದ ಮೂಲಕ ಬೆಳ್ಳಿಯನ್ನು ತೊಡಿಸಿರ್ತಕ್ಕಂಥ ಪೂಜ್ಯ ಗುರುಗಳಿಗೆ ತುಂಬು ಹೃದಯದ ಅಭಿನಂದನೆಗಳು. ಸ್ಥಾನವನ್ನು ನೆರವೇರಿಸಿರುವಂತಹ ಪೂಜ್ಯ ಗುರುಗಳಿಗೂ ತುಂಬು ಹೃದಯದ ಅಭಿನಂದನೆಗಳು. ಆಗಿರುವಂತಹ ಸದ್ಗುರು ಅಬ್ಬಾಸಲಿ ತಾತನವರ ಪ್ರತಿಯೊಂದು ಕಾರ್ಯಕ್ರಮಗಳನ್ನು, ಪೂಜ್ಯ ಗುರುಗಳ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಶ್ರೀ ಸದ್ಗುರು ಅಬ್ಬಾಸಲಿ ತಾತನವರ ಹೆಸರಿನ ಯೂಟ್ಯೂಬ್ ಚಾನೆಲ್ ಮೂಲಕ ನಾಡಿನಾದ್ಯಂತ ಭಕ್ತರಿಗೆ ತಲುಪಿಸುವಂತ ಕಾರ್ಯ ಮಾಡುವಂತಹ ಶ್ರೀ ಮಹಾಂತೇಶ್ ಅಣ್ಣ ನಲ್ಗಂದಿನಿ ಅವರಿಗೂ ಸಹ ಈ ಸಂದರ್ಭದಲ್ಲಿ ಪೂಜ್ಯ ಗುರುಗಳಿಂದ ಸನ್ಮಾನ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ಮಹಾಂತೇಶ್ ಅಣ್ಣನವರಿಗೂ ನೆರವೇರಿಸಿರುವಂತಹ ಗುರುವರಿಯರಿಗೂ ತುಂಬ ಹೃದಯದ ಅಭಿನಂದನೆಗಳು.
ಇವರು ಹಾಜರಿರ್ತಾರ. ಇವರು ಕೂಡ ಸೇವೆ ಬಹಳ ಇದೆ.
ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಹಾಗೆ ಅತಿಥಿ ಸತ್ಕಾರ ಮಾಡಿ ಸನ್ಮಾನಿಸಿ ಗೌರವಿಸಿ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿರುವಂತಹ ಪೂಜಾ ಗುರುಹಿರಿಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಅಭಿನಂದನೆಗಳು.